ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಸಾಹುಕಾರ್ ಅಭಿಮಾನಿಗಳ ಒಕ್ಕೂಟದ ವತಿಯಿಂದ ಇವತ್ತಿನ ದಿವಸ ಆಯೋಜಿಸಲಾಗಿರುವಂತಹ ಪತ್ರಿಕಾಗೋಷ್ಠಿಗೆ ಪತ್ರಿಕಾ ವರದಿಗಾರರು ಹಾಗೂ ಮಾಧ್ಯಮ ವರದಿಗಾರರು ಇವತ್ತಿನ ದಿವಸ ತಾವೆಲ್ಲ ಸೇರಿದ್ದೀರಿ. ತಮಗೆಲ್ಲರೂ ಕೂಡ ಶುಭೋದಯ ಹೇಳು- ಹೇಳುತ್ತಾ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವೇದಿಕೆ ಮೇಲೆ ನಾನು ಕಿರಣ್ ಡಮಾಂಗರ್, ಸಾಹುಕಾರ್ ಅಭಿಮಾನಿಗಳ ಒಕ್ಕೂಟದ ಅಧ್ಯಕ್ಷ, ಆ, ನನ್ನ ಜೊತೆ ಆ, ಸಂಘಟನೆ ಉಪಾಧ್ಯಕ್ಷರಾದಂತಹ ಸುಹೇಲ್ ಜಮಾದಾರ್ ಅವರಿದ್ದಾರೆ. ಅದೇ ರೀತಿ ಆ, ಕಾನೂನು ಸಲಹೆಗಾರರಾದ ಸಾಹುಕಾರ ಅಭಿಮಾನಿಗಳ ಒಕ್ಕೂಟದ ಕಾನೂನು ಸಲಹೆಗಾರರಂತಹ ಆ, ಧಾರವಾಡ ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಂತಹ ರಂಜಿತಾ ರೆಡ್ಡಿ ಮೇಡಮ್ ಅವರಿದ್ದಾರೆ. ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಉದ್ದೇಶಿಸಿ ಕೆಲವು ವಿಷಯಗಳ ಬಗ್ಗೆ ಮಾತನಾಡಲಿದ್ದಾರೆ. ಅದಕ್ಕೂ ಮೊದಲು ಇಲ್ಲಿ ಸೇರಿರ್ತಕ್ಕಂಥ ಯಾವುದೇ ಯಾವತ್ತು ಸಾಹುಕಾರ ಶ್ರೀ ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಸೇರಿದಂತೆ ಆ, ಎಲ್ಲ ಜಾರಕಿಹೊಳಿ ಕುಟುಂಬದ ಅಭಿಮಾನಿಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣ, ವಿಶೇಷವಾಗಿ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ಒಂದು ತ- ತಾವೇ ಸ್ವಯಂ ಘೋಷಿತ ಪತ್ರಕರ್ತರು ಒಂದು ಹುಟ್ಟುಕೊಂಡಿದಾಗ ಅವ್ರೇನ್ ಮಾಡತ್ತಾರಪ್ಪ ಅಂದ್ರ, ಮೊನ್ನೆ ನಡೆದಂತ ಹುಕ್ಕೇರಿ ಕೆಡಿಪಿ ಮೀಟಿಂಗ್ ನಂತರ ರಮೇಶ್ ಕತ್ತಿ ಏನು ಈ ಹಿಂದೆ ಚಿಕ್ಕೋಡಿ ಲೋಕಸಭಾ ಸಂಸದರಾಗಿದ್ರು, ಅವರು ಒಂದು ಹೇಳಿಕೆ ಕೊಡ್ತಾರ. ಏನ್ ಕೊಡ್ತಾರಪ್ಪ ಅಂದ್ರ, ಅಶ್ಲೀಲ ಭಾಷೆಯನ್ನ ಬಳಸಿ ಜಿಲ್ಲಾ ಉಸ್ತುವಾರಿಗಳ ಹೆಸರು ತೆಗೆದುಕೊಳ್ಳದೇನೆ ಕೆಲ ಘಟನಾವಳಿಗಳನ್ನ ಪ್ರಸ್ತಾವನೆ ಮಾಡಿ ಈ ಹೊಲಸು ಶಬ್ದಗಳ ಬಳಕೆ, ಇತ್ತೀಚಿನ ಜಾನಪದಗಳ ಬರ್ತದ ಹೊಲಸು ಶಬ್ದವನ್ನ, ಆ ಅಶ್ಲೀಲ ಪದವನ್ನ ಬಳಕೆ ಮಾಡಿ ಹಲವಾರು ಬಾರಿ ಆ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಅದನ್ನ ಏನ್ ಮಾಡಿರಪ್ಪ ಅಂದ್ರೆ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನ ಟಾರ್ಗೆಟ್ ಮಾಡ್ಕೊಂಡೇ ಆ ಪತ್ರಿಕಾಗೋಷ್ಠಿ ಮಾಡಿದ್ದು. ತದನಂತರ ಅವರ ಪ್ರಾಯೋಜಕತ್ವದಲ್ಲಿರುವಂತಹ ಕೆಲ ಇನ್ಸ್ಟಾಗ್ರಾಮ್ ಪೇಜ್ನ ಅವರ ಅಭಿಮಾನಿಗಳಿರ್ಬೋದು ಅಥವಾ ಅವರೇ ಒಂದು ಕಪೋಲ ಕಲ್ಪಿತವಾಗಿ ಏನು ಇವತ್ತು ನಿರ್ಮಾಣ ಮಾಡ್ಕೊಂಡಾರು ಆ ಒಂದು ಪತ್ರಿಕಾ ಮಾಧ್ಯಮ ಏನದ, ಅವರದೇ ಆದಂತ ಒಂದು ಜಗತ್ತೇನದ, ಅವ್ರೇನ್ ಮಾಡಿದ್ರು ಅಂದ್ರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ, ಆಗಿನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಲಸಂಪನ್ಮೂಲ ಸಚಿವರಂತ ಶ್ರೀ ರಮೇಶ್ ಅಣ್ಣ ಜಾರಕಿಹೊಳಿ ಹೇಳಿದಂತ ಒಂದು ಹೇಳಿಕೆ, ಅದೊಂದು ಟೋಪಿ ವಿವಾದ ಒಂದಾಗಿತ್ತು ಆ ಸಂಬಂಧದಲ್ಲಿ. ಆ ಒಂದು ಆರೋಪ ಪ್ರತ್ಯಾರೋಪದ ಒಂದು ವಿಷಯದ ಆ ಭಾಗವಾಗಿ ಆ ಒಂದೇನು ಹೇಳಿಕೆ ಕೊಟ್ಟಿದ್ರು, ಆ ಹೇಳಿಕೆಯನ್ನ ಈಗ ಮೊನ್ನೆ ಏನ್ ರಮೇಶ್ ಕತ್ತಿ ಅವರ ಪ್ರೆಸ್ ಮೀಟ್ ನಂತರ ಅದನ್ನ ಹಾಕುವಂತ ಕೆಲಸ ಆಗತೈತಿ. ಎಲ್ಲ ಹಲವಾರು ಆ ಪೇಜ್ಗಳು ಇವತ್ತು ದಿವಸ ನಮ್ಮಲ್ಲಿ ದಾಖಲಾತಿಗಳು ಇಟ್ಕೊಂಡಿದ್ದೇವೆ. ಆ ಎಲ್ಲ ಪೇಜ್ಗಳಲ್ಲಿ ಆ ಹಳೆ ವಿಡಿಯೋಗಳು ಹಾಕೋದ್ರ ಮುಖೇನ ಶಾಂತಿಯನ್ನು ಭಂಗ ಮಾಡುವಂತಹದ್ದು, ಅಭಿಮಾನಿಗಳಲ್ಲಿ ಗೊಂದಲ ಉಂಟು ಮಾಡುವಂತ ಕೆಲಸ ಮಾಡತ್ತಿದಾರು. ಈ ಕೆಲಸ ಕಾರ್ಯದಿಂದ ಅವರಲ್ಲೂ ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಏನ್ ಹಾಕಿದ್ರ ವಿಡಿಯೋಗಳ ಅವ್ನ್ ಡಿಲೀಟ್ ಮಾಡಿ ಬೇಷರತ್ತ ಕ್ಷಮೆಯನ್ನು ಕೇಳಬೇಕು ಮೊದಲನೇದು. ಇನ್ನ ಆ, ಎರಡ್ ಸಾವಿರದ ಇಪ್ಪತ್ತೊಂದರ ಘಟನಾವಳಿ ಅದೊಂದು ಭಾಗ ಆದ್ರ, ಈಗಾಗಲೇ ಸಾಹುಕಾರ ಶ್ರೀ ರಮೇಶನ ಜಾರಕಿಹೊಳಿ ಸಂಬಂಧಿಸಿದಂತೆ ರಾಜಕೀಯ ದುರುದ್ದೇಶದಿಂದ ಏನೊಂದು ಆರೋಪ ಬಂದಿತ್ತು, ಆ ಆರೋಪ ಸಂಬಂಧಪಟ್ಟಂಗ ಕೆಲ ಎ ಐ ಮೂಲಕ ಜನರೇಟ್ ಆದಂತಹ ಕೆಲ ಪಿತೂರಿಯ ಮೂಲಕ ಒಂದೇನು ವಿಡಿಯೋಗಳನ್ನು ತಯಾರು ಮಾಡ್ಕೊಂಡು ಆ ಛಾಯಾಚಿತ್ರ ತಯಾರು ಮಾಡ್ಕೊಂಡು ಏನ ಆರೋಪ ಮಾಡಿದ್ರು, ಸುಳ್ಳು ಆರೋಪ, ಆ ಆರೋಪದಲ್ಲಿ ಒಂದು ನ್ಯಾಯಾಲಯಕ್ಕೆ ಮೊರೆ ಹೋಗಿ ಆ ವಿಡಿಯೋಗಳಿಗೆ ಹಾಗೂ ಆ ಛಾಯಾಚಿತ್ರಗಳಿಗೆ ನಿರ್ಬಂಧನ ತರಲಾಗಿದೆ. ಆ ನಿರ್ಬಂಧಿತರು ನ್ಯಾಯಾಲಯದ ಕಾನೂನನ್ನು ಉಲ್ಲಂಘನೆ ಮಾಡಿ ಇತ್ತೀಚೆಗೆ ಆ ಪತ್ರಿಕಾಗೋಷ್ಠಿ ನಂತರ ಆ ವಿಡಿಯೋಗಳನ್ನು ಹರಿಬಿಡುವಂತದ್ದು ಅಥವಾ ಆ ಒಂದು ಛಾಯಾಚಿತ್ರ ಹರಿಬಿಡುವಂತದ್ದು, ಅಶ್ಲೀಲವಾದಂತಹ ಕಮೆಂಟ್ಗಳನ್ನು ಮಾಡುವಂತ ಒಂದು ಕಿಡಿಗೇಡಿಗಳ ಒಂದು ಗುಂಪೆ ಇವತ್ತು ಆಕ್ಟಿವ್ ಆಗಿ ಆ ಸಾಮಾಜಿಕ ಜಾಲತಾಣದಲ್ಲಿ ಕೆಲಸ ಮಾಡಕತೈತಿ. ಅದನ್ನ ನಾವು ಇವತ್ತು ಸಾಹುಕಾರ ಅಭಿಮಾನಿಗಳ ಒಕ್ಕೂಟದಿಂದ ಅದನ್ನ ಖಂಡನೆ ಮಾಡ್ತಾ ಇದೀವಿ. ಅಂತ ದುಷ್ಟ ಕಿಡಿಗೇಡಿಗಳು ಯಾರದಾರೋ ಅಂತವರ ಮೇಲೆ ಪೊಲೀಸ್ ಇಲಾಖೆ ಸೋಮೋಟೋ ಪ್ರಕರಣ ದಾಖಲು ದಾಖಲು ಮಾಡ್ಕೋಬೇಕಾಗಿತ್ತು. ಯಾಕಂದ್ರೆ ಇವತ್ತು ನೋಡಾಕತ್ತೇವು, ಎಸ್ ಪಿ ಅವರು ಸಾಮಾಜಿಕ ಜಾಲತಾಣ ಮೇಲೆ ನಾವು ನಿಗಾ ಇಟ್ಟೇವಂತಾರು. ನಿಗಾ ಇಟ್ಟಿದ್ರೆ ಅಂತ ಕಿಡಿಗೇಡಿಗಳ ಮೇಲೆ ಈಗಾಗಲೇ ಸಂಬಂಧಪಟ್ಟ ಠಾಣೆಗಳಲ್ಲಿ ಪ್ರಕರಣ ದಾಖಲು ಮಾಡಬೇಕಾಗಿತ್ತು, ಮಾಡ್ಕೊಂಡಿಲ್ಲ. ನಾವು ಸಾಹುಕಾರ ಅಭಿಮಾನಿ ಒಕ್ಕೂಟದಿಂದ ನಾವು ಬಹಳಷ್ಟು ಜನ ನೋಡ್ಕೊಂಡ್ ಬರಾಕತ್ತಿದ್ದೆವು, ಯಾರು ಏನ್ ಮಾಡತ್ತಾರ ಏನಿಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆಲ್ಲ ದಾಖಲಾತಿಗಳನ್ನು ನಾವು ಶೇಖರಣೆ ಮಾಡಿ ನಮ್ಮದೇ ಆದಂತ ಕಾನೂನು ತಂಡ ಅದ. ಆ ತಂಡ ಈಗಾಗಲೇ ಬಹಳಷ್ಟು ಒಂದು ದಾಖಲಾತಿಗಳನ್ನು ಅದನ್ನ ನಾವೆಲ್ಲ ಸಜ್ಜು ಮಾಡ್ಕೊಂಡಿದ್ದೇವೆ. ಅದ್ರ ಸಂಬಂಧಪಟ್ಟಂಗ ನಾವು ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ದೀವಿ ಈಗಾಗಲೇ. ಅದಷ್ಟೇ ಅಲ್ಲದೆ ಒಂದು ಇತ್ತೀಚೆಗೆ ಒಂದು ಸೆಪ್ಟೆಂಬರ್ ತಿಂಗಳಾಗ ಕಳೆದ ವರ್ಷ ಒಂದು ಫೋಕಸ್ ಟಿವಿಯಲ್ಲಿ ಸಾಹುಕಾರ ಶ್ರೀ ರಮೇಶನ ಜಾರಕಿಹೊಳಿ ಏನು ವಿದೇಶ ಪ್ರವಾಸಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಆರೋಗ್ಯದ ಕುರಿತು ಸುಳ್ಳು ಸುದ್ದಿಯನ್ನು ಮಾರಕ ಕಾಯಿಲೆ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ರು. ಅಂತ ಆ ಚಾನೆಲ್ ಮೇಲೆ ಅಥವಾ ಅದರ ಸಂಪಾದಕರ ಮೇಲೆ ಈಗಾಗಲೇ ಒಂದು ನೋಟಿಸ್ ಅನ್ನು ನಾವು ಕೊಟ್ಟಿದ್ದೇವೆ. ಅದಕ್ಕೂ ಅದರ ಬಗ್ಗೆ ನಮ್ಮ ಕಾನೂನು ಸಲಹೆಗಾರರು ಮಾತಾಡ್ತಾರ. ಈಗಾಗಲೇ ಅಂತ ದುಷ್ಟ ಶಕ್ತಿಗಳ ವಿರುದ್ಧ ಸಂಘಟನೆ ಸುಮ್ಮಕೊಂಡಿರೋದಿಲ್ಲ, ಅವರ ವಿರುದ್ಧ ಕಾನೂನಾತ್ಮಕ ಹೋರಾಟವೂ ಮಾಡ್ತೇವೆ. ಮತ್ತು ಅವ್ರು ಏನಾದರೂ ತಮ್ಮ ನಡವಳಿಕೆಯಲ್ಲಿ ಸುಧಾರಣೆ ಮಾಡ್ಕೋದೆ ಹೋದ್ರೆ ಅವ್ರಿಗೆ ತಕ್ಕ ಶಾಸ್ತಿ ಮಾಡುವಂತ ಕೆಲಸನೂ ಕೂಡ ಇನ್ನು ಮುಂದೆ ನಮ್ಮ ಸಾಹುಕಾರ ಅಭಿಮಾನಿ ಒಕ್ಕೂಟದ ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರು ಮಾಡಲಿದ್ದೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅವರಿಗೆ. ಈ ಮೂಲಕ ಏನಪ್ಪಾ ಅಂದ್ರೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲ ಹುಡುಗರು ಅದಾವ, ಏನಪ್ಪಾ ಅಂದ್ರೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ವಿದ್ಯಾಭ್ಯಾಸ ಮಾಡ್ತಿರ್ಬೇಕು ಪಾಪ, ಅವ್ರಿಗೆ ಗೊತ್ತಿಲ್ಲ ನಾವಿಂತ ಪೋಸ್ಟ್ ಹಾಕಿದ್ರ ಅಥವಾ ಶೇರ್ ಮಾಡಿದ್ರ ನಮ್ಮ ಪರಿಸ್ಥಿತಿ ಏನಾಕೈತೆ ಅನ್ನೋದು ಅವ್ರಿಗೆ ಅರಿವಿಲ್ಲ. ಅವರು ಕೂಡ ಎಚ್ಚರಿಕೆ ಕೊಡತ್ತಿದ್ದೆವು. ಯಾವ್ದ್ರ ನೀವು ಹುಕ್ಕೇರಿನ ಅಭಿಮಾನಿ ಇದ್ರ, ಹುಕ್ಕೇರಿಯಾಗ ಬದಾನ್ ಪಪ್ಪು, ಆ ಹುಕ್ಕೇರಿ ಪಪ್ಪು ಅಭಿಮಾನಿಗಳು ಯಾರಿದ್ರಿ ನೀವು ಬಾಳ ಎಚ್ಚೆತ್ಕೊಳ್ಬೇಕು. ಯಾವ್ದ್ರ ಹೇಳಿಕೆಯನ್ನು ಶೇರ್ ಮಾಡಿದ್ರೆ ನಿಮ್ಮ ಏನಪ್ಪಾ ವ್ಯೂಸ್ ಬರ್ಲಿ ಅಥವಾ ಪ್ರಚಾರ ಸಿಗ್ಲಿ, ನಿಮ್ಮ ಪೇಜ್ ಮುಂದೆ ಹೋಗ್ಲಿ ಅಂತ ಒಂದ ಕೆಟ್ಟ ವಿಚಾರದಿಂದ ಅಥವಾ ತಾವೇನಾದ್ರು ಮಾಡಾಕತ್ತಿದ್ರ ನಾಳೆ ನೀವು ಅಷ್ಟ ಅಲ್ದ ನಿಮ್ಮ ಕುಟುಂಬ ಸಹಿತ ಅನುಭವಿಸ್ಬೇಕಾಗ್ತದ. ಯಾಕಂದ್ರ ನಾವು ಡಿಫಾರ್ಮೇಶನ್ ಕೇಸ್ ಹಾಕಾಕತ್ತೇವು. ಈಗಾಗಲೇ ಫೋಕಸ್ ಟಿವಿ ಮೇಲೆ ಇಪ್ಪತ್ತು ಕೋಟಿ ರೂಪಾಯಿದ ಇವತ್ತು ನಾವು ಕೇಸ್ ಹಾಕಾಕತ್ತೇವು.
ಏನು ಮಾನನಷ್ಟ ಮೊಕದ್ದಮೆ ಹಾಕಾಕತ್ತೇವು. ಅದರಿಂದ ಏನಾಕೈತಪ್ಪ, ಈಗ ನೀವೇನ ಇವತ್ತಿಂದ ಒಬ್ಬ ಸುಳ್ಳು ಸುದ್ದಿ ಹಾಕಿದ್ದಾಗಲಿ, ಬೇಕಾರ ವೈಯಕ್ತಿಕ ತೇಜೋವಧೆ ಮಾಡುವಂತ ವಿಡಿಯೋಗಳನ್ನ ಹಾಕಿದ್ದಲ್ಲಿ ಅವೆಷ್ಟು ತಪ್ಪಿತಸ್ಥಾನೋ ಅದನ್ನ ಮುಂದೆ ಶೇರ್ ಮಾಡಾವು, ಅದಕ್ಕೆ ಕಮೆಂಟ್ ಮಾಡಾವು, ಅಷ್ಟ ಅದ್ರಾಗ ಅಪರಾಧಿ ಅನ್ನುವಂಥದ್ದು ಅವ್ರು ಮನವರಿಕೆ ಮಾಡ್ಕೋಬೇಕು. ಯಾವ್ದೋ ಹುಕ್ಕೇರಿ ಅವನ ಅಭಿಮಾನಿಗಳಿದ್ರ ನೀವು ಎಚ್ಚೆತ್ಕೊಡ್ರಿ. ಎಲ್ಲರ ಸಾವುಕಾರ ಸೋದರು ನಾ ಯಾವ್ದೋ ಪಕ್ಷದಾಗಿರ್ಲಿ, ಪಕ್ಷ ಬೇರೆ, ಪಕ್ಷದೇ ನಾವು ರಾಜಕೀಯವಾಗಿ ಚರ್ಚೆ ಮಾಡಕ ಅವ್ರವ್ರ ಅಭಿಮಾನಿಗಳು ಆ ಸಂದರ್ಭದಲ್ಲಿ ನಾವು ಯಾರು ಬೆಂಬಲ ಮಾಡ್ಬೇಕು ನಮ್ಗೆ ಗೊತ್ತೈತಿ. ಆ ನಾವು ಜಾರಕಿಹೊಳಿ ಸೋದರ ಪರವಾಗಿ ಆಯಾ ಕ್ಷೇತ್ರದಲ್ಲಿ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಆದ್ರ ಇದನ್ನ ವೈಯಕ್ತಿಕ ವಿಷಯಗಳನ್ನ ನೀವು ತಂದು ಇದಕ್ಕೆ ಇನ್ನೊಂದು ಜೋಡಿಸಿ ಮತ್ತೊಂದು ಏನಾರು ಗದ್ದಲ ಮಾಡ್ಬೇಕು, ಗೊಂದಲ ಮಾಡ್ಬೇಕು ಅನ್ನೋ ಅಂತ ಹೇಳಿದ್ರೆ ಎಚ್ಚೆತ್ಕೊಡ್ರಿ ಅಂತ ಹೇಳ್ತಾ, ಇನ್ನು ಈ ಎಲ್ಲ ಘಟನಾವಳಿಗಳಿಂದ ಇತ್ತೀಚಿನ ಘಟನಾವಳಿಗಳಲ್ಲಿ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಪೋಸ್ಟ್ ಹಾಕಿದ್ದಾರೆ, ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಕೈಗೊಳ್ತೇವೆ ಅಂತ ಸವಿಸ್ತಾರವಾಗಿ ತಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ಕಾನೂನು ಸಲಹೆಗಾರರಂತ ಹೈಕೋರ್ಟ್ನ ಧಾರವಾಡ ಹೈಕೋರ್ಟ್ನ ನ್ಯಾಯವಾದಿಗಳಂತ ಶ್ರೀ ನಮ್ಮ ರಂಜಿತಾ ರೆಡ್ಡಿ ಮೇಡಮ್ ಅವರು ತಮ್ಮ ಜೊತೆ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.